ಎಲ್ಲರಿಗೂ ಸಹ ನಮಸ್ತೆ, welcome back to Hi Kannadiga channel. ನಾನ್ ಇವತ್ತಿನ ದಿನ ಚಿಕ್ಕಬಳ್ಳಾಪುರ ಜಿಲ್ಲೆ ಗೌರಿಬಿದನೂರು ತಾಲೂಕು ಹೊಸೂರು ಅನ್ನಂತಹ ಗ್ರಾಮದಲ್ಲಿದ್ದೇನೆ. ಒಂದು ಊರು ಅಂತಂದ್ರೆ ಒಂದು ದೇವಾಲಯ ಅನ್ನೋದು ಇರ್ಲೇಬೇಕು. ಯಾಕಂದ್ರೆ ಒಂದು ಸಂಪ್ರದಾಯ ಸಂಸ್ಕೃತಿ ಅನ್ನೋದು ನಮಗೆ ಆಗಿನ ಕಾಲದಿಂದ ಬಂದಿರೋದು. ಹಾಗೆ ನಮ್ಮ ಭಾರತ ದೇಶ ಅನ್ನೋದು ಸಂಸ್ಕೃತಿಗೆ ತವರೂರು ಇದ್ದಂಗೆ. ಇಂತಹ ಒಂದು ದೇವಾಲಯಗಳೀಗ ದುರಸ್ತಿ ಸ್ಥಿತಿಯಲ್ಲಿದೆ ಅಂದ್ರೆ ನಮ್ಗೆ ಒಂದು ರೀತಿಯ ಬೇಜಾರನ್ನ ಉಂಟು ಮಾಡುತ್ತೆ. ಮುಖ್ಯವಾಗಿ ಇಲ್ಲಿರುವಂತಹ ದೇವಾಲಯ ಸುಮಾರು 40 ವರ್ಷಗಳಿಂದ ಇರುವಂತಹ ದೇವಾಲಯ. ಅದಕ್ಕೆ ಇಷ್ಟು ವರ್ಷಗಳ ಕಾಲ ಸರಿಯಾದಂತಹ ಮಾರ್ಗ ಇತ್ತು, ಎಲ್ಲ ಒಂದು ಓಡಾಡ್ಬೋದಾಗಿತ್ತು, ಹಾಗೆ ಸಾಕಷ್ಟು ಪೂಜೆ ಪುರಸ್ಕಾರಗಳೆಲ್ಲ ನಡೀತಾ ಇದ್ವು. ಆದ್ರೆ ಈಗ ಎದುರಾಗ್ತಿರುವಂತಹ ಸಮಸ್ಯೆ ಏನಪ್ಪಾ ಅಂತಂದ್ರೆ ಅಲ್ಲಿಗೆ ಸರಿಯಾದಂತಹ ಒಂದು ದಾರಿ ಮಾರ್ಗ ಇಲ್ಲ. ಹಾಗೆ ಹಿಂದೆ ಮತ್ತೆ ಮುಂದೆ ಎಲ್ಲ ಅಕ್ಕಪಕ್ಕ ಎಲ್ಲ ಒಂದು ಅಂಗಡಿಗಳಾಗಿರ್ಬೋದು ಅಥವಾ ಮನೆಗಳಾಗಿರ್ಬೋದು ಎಲ್ಲ ಕಟ್ಕೊಂಡು ಈಗ ಆ ದೇವಾಲಯಕ್ಕೆ ಒಂದು ಸ್ಥಾನಮಾನ ಇಲ್ದಿರೋ ತರ ಮಾಡಿದ್ದಾರೆ ಇಲ್ಲಿನಂತಹ ಗ್ರಾಮಸ್ಥರಾಗಿರೋ ಕೆಲವೊಬ್ಬರು, ಎಲ್ಲರೂ ಅಲ್ಲ ಕೆಲವೊಬ್ಬರು. ಸೊ ಈಗ ಇಲ್ಲಿ ಗ್ರಾಮಸ್ಥರ ಬೇಡಿಕೆ ಒಂದೇ ಆಗಿದೆ, ಒಂದು ದೇವಾಲಯಕ್ಕೆ ಸರಿಯಾದಂತಹ ಮಾರ್ಗ ಬೇಕು, ಹಾಗೆ ಒಂದು ದೇವಾಲಯಕ್ಕೆ ಸ್ಥಾನ ನಿರ್ಮಾಣ ಮಾಡಬಾರ್ದು, ಇದು ಅವರ ಒತ್ತಾಯ ಆಗಿದೆ. ಹಾಗೆ ಆಗ ಇರುವಂತಹ ತಂಗುದಾಣದಲ್ಲಿ ಎಲ್ಲರೂ ಸಹ ವಯಸ್ಸಾಗಿರೋರು ಮಲಗಿರ್ತಾರೆ ಅಥವಾ ಬೇರೆಯವರೆಲ್ಲ ಗಂಡ್ ಮಕ್ಳು ತುಂಬಾ ಜನ ತುಂಬಿಕೊಂಡಿರ್ತಾರೆ. ಸೊ ಅಲ್ಲಿ ಏನಾದ್ರು ಮಳೆ ಅಥವಾ ಬಿಸಿಲು ಆಯ್ತು ಅಂದ್ರೆ ವಿದ್ಯಾರ್ಥಿಗಳಾಗಿರ್ಬೋದು, ಹೆಣ್ಣು ಮಕ್ಕಳಾಗಿರ್ಬೋದು ಹೋಗಿ ನಿಂತ್ಕೊಳ್ಳೋದಕ್ಕೆ ಅಲ್ಲಿ ಅವಕಾಶ ಸಿಗ್ತಾ ಇಲ್ಲ. ಅಂದ್ರೆ ಅವ್ರು ಯಾರು ಹೋಗೋದೇ ಇಲ್ಲ ಅಲ್ಲಿಗೆ. ಅದಕ್ಕೆ ಇಲ್ಲಿರುವಂತಹ ಒಂದು ಇದನ್ನ ಅಂಗಡಿಯನ್ನ ಮಾಡಬಾರ್ದು, ಸಾರ್ವಜನಿಕ ತಂಗುದಾಣವನ್ನ ಮಾಡಿ ಅಲ್ಲಿ ಒಂದು ಹೆಣ್ಮಕ್ಳಿಗೆ ಒಂದು ನಿಂತ್ಕೊಳ್ಳೋದಕ್ಕಾಗಿರ್ಬೋದು ಅಥವಾ ಒಂದು ಬಿಸಿಲಿಗಾಗಿರ್ಬೋದು, ಮಳೆಗಾಗಿರ್ಬೋದು, ಅವರು ಒಂದು ನಿಂತ್ಕೊಂಡು ಅವ್ರ ಸೇಫ್ಟಿ ನಾವು ನೋಡ್ಕೊಳ್ಳೋದಕ್ಕೆ ಒಂದು ಜಾಗವನ್ನ ಮಾಡಿ ಕಲ್ಪಿಸ್ಕೊಡ್ಬೇಕು ಅಂತ ಒತ್ತಾಯನ ಮಾಡ್ತಾರೆ. ಹಾಗೆ ಇಲ್ಲಿನ ದೇವಸ್ಥಾನ ನಾನು ಆಗ್ಲೇ ಹೇಳಿದೆ, ಹಿಂದೆ ಮತ್ತೆ ಇಲ್ಲಿ ಪಕ್ಕದಲ್ಲಿ ಎಲ್ಲ ಮನೆಗಳನ್ನ ಮತ್ತೆ ಅಂಗಡಿಗಳನ್ನ ನಿರ್ಮಾಣ ಮಾಡ್ತಿರೋದಕ್ಕೋಸ್ಕರ ಸಾರ್ವಜನಿಕರು ಇಲ್ಲಿ ತುಂಬಾನೇ ಅಂದ್ರೆ ಭಕ್ತಾದಿಗಳು ತುಂಬಾನೇ ತೊಂದರೆಗಳನ್ನ ಎದುರಿಸ್ತಾ ಇದ್ದಾರೆ. ಒಂದು ದಾರಿ ಸರಿ ಇಲ್ಲ, ಹಾಗೆ ಅಲ್ಲಿ ಅಕ್ಕಪಕ್ಕ ಅಂಗಡಿಗಳು ಮನೆಗಳಾಗ್ಬಿಟ್ರೆ ಅದು ದೇವಸ್ಥಾನದ ಒಂದು ಚೈತನ್ಯತೆ ಕಳ್ಕೊಂಡ್ಬಿಡುತ್ತೆ, ಒಂದು ಪವಿತ್ರತೆಯನ್ನ ಕಳ್ಕೊಂಡ್ಬಿಡುತ್ತೆ. ನಾವು ದೇವಸ್ಥಾನ.
ಕೇಳಕ್ ಹೋಗ್ತೀವಿ, ಒಂದು ಶಾಂತಿ ನೆಮ್ಮದಿ ಇಲ್ಲ ಏನೋ ಒಂದು ಬೇಜಾರಾದಾಗ ಹೋಗಿ ಕುತ್ಕೊಂಡ್ ಬರ್ಬೇಕು ಅಂತ ಹೋಗ್ತೀವಿ. ಆದ್ರೆ ಅಲ್ಲಿ ಅಕ್ಕಪಕ್ಕದಲ್ಲಿ ದೇವಸ್ಥಾನದ ಒಂದೊಬ್ಬ ಅಂಗಡಿಗಳಾಗಿರ್ಬೋದು ಅಥವಾ ಬೇರೆ ತರ ಮನೆಗಳಾಗಿರ್ಬೋದು ಇದ್ದಾಗ ಆ ಒಂದು ದೇವಸ್ಥಾನಕ್ಕೆ ಇರುವಂತಹ ಪವಿತ್ರತೆ ಹಾಗೆ ಒಂದು ಪ್ರಾಮುಖ್ಯತೆಯನ್ನ ಕಳ್ಕೊಂಡ್ಬಿಡುತ್ತೆ. ಇಲ್ಲಿನ ಗ್ರಾಮಸ್ಥರೆಲ್ಲ ಅದನ್ನೇ ಒತ್ತಾಯವಾಗಿ ಹೇಳ್ತಾ ಇದ್ದಾರೆ, ಇಲ್ಲಿ ಯಾವುದೇ ಕಾರಣಕ್ಕೂ ಅಂಗಡಿಯನ್ನ ಮಾಡಬಾರ್ದು, ಹಾಗೆ ಮನೆಗಳನ್ನು ಸಹ ಕಟ್ಟಬಾರ್ದು ಅಂತ. ಸೊ ನಾನು ಇಲ್ಲಿನ ಗ್ರಾಮಸ್ಥರ ಹತ್ರ ಇನ್ನಷ್ಟು ಮಾತಾಡ್ತೀನಿ, ಅವ್ರು ಏನ್ ಹೇಳ್ತಾರೆ ನಿಮ್ಗೂ ಸಹ ತಿಳಿಸ್ಕೊಡ್ತೀನಿ, ಬನ್ನಿ.
ನಾನು ಈ ಏರಿಯಾದಲ್ಲಿ ಒಂದು ಗ್ರಾಮ ಪಂಚಾಯತಿ ಮೆಂಬರ್ ಆಗಿದ್ದೇನೆ.
ಹಾ ಹಾ ಓಕೆ.
ಕೃಷ್ಣಪ್ಪ ಅಂತ ನನ್ನ ಹೆಸರು. ನಾನು ಇಲ್ಲಿ ದೇವಸ್ಥಾನದ ದಾರಿಗೆ ದೇವಸ್ಥಾನದ ಒಂದು ರೂಮ್ ಅಡ್ಡ ಕಟ್ಟುವಾಗ ನಾನು ಇಲ್ಲಿ ಇದು ಮಾಡಿದ್ದೀನಿ. ನಾನು ಗ್ರಾಮ ಪಂಚಾಯತಿ ಮಟ್ಟದಲ್ಲಿ ತಗೊಂಡೋಗಿ ನಾನು ಇದನ್ನ ಮುಂದೆ ಇಟ್ಟಿದ್ದೀನಿ. ಯಾವುದೇ ಕಾರಣಕ್ಕೂ ಸಾರ್ವಜನಿಕವಾಗಿ ಉಪಯೋಗ ಆಗಬೇಕು ವಿನಾಶಿ ಇದನ್ನ ನಾವು ಆ ದೇವಸ್ಥಾನಕ್ಕೆ ಒಂದು ರೂಮ್ ಅಡ್ಡ ಕಟ್ಟಿ ಯಾರೋ ಒಬ್ಬರಿಗೆ ಅನುಕೂಲ ಮಾಡ್ಕೊಳ್ಳೋದು ಬೇಡ. ಇದು ಸುಮಾರು ಹೊಸೂರಿನಲ್ಲಿ ಸುಮಾರು 10,000 ಜನ ಪಾಪ್ಯುಲೇಷನ್. ಬಸ್ ಸ್ಟ್ಯಾಂಡ್ ನಲ್ಲಿ ಕನಿಷ್ಠ ಒಂದು ಒಬ್ಬ ಕಾಲೇಜ್ ಹುಡುಗಿಯಲ್ಲಿ ಬಂದು ನಿಂತ್ಕೊಳ್ಳೋಕ್ಕೂ ಇಲ್ಲಿ ಜಾಗ ಇಲ್ಲ. ಒಬ್ಬ ಹೆಂಗಸರು ಮಕ್ಕಳು ತಗೊಂಡು ಬರ್ತಾರೆ, ಮಕ್ಕಳು ಬಸ್ ಸ್ಟ್ಯಾಂಡ್ ಬಂದು ನಿಂತ್ಕೊಂತಾರೆ. ಬಸ್ ಬರೋದು ಅಂತ 10 ನಿಮಿಷ ಕಾಲು ಗಂಟೆ ಲೇಟ್ ಆಯ್ತು ಅಂದ್ರೆ ಎಲ್ಲೂ ಕಡೆ ರೋಡ್ ನಲ್ಲಿ ನಿಂತ್ಕೋಬೇಕು. ಬಿಸಿಲಿನಲ್ಲಿ ಬಿಸಿಲಿನಲ್ಲಿ ಹೆಂಗಸರು ನಿಂತ್ಕೋಬೇಕಾಗ್ತದೆ. ಅದಕ್ಕಾಗಿ ಇಲ್ಲಿ ಇದು ಶನಿವಾರ ದೇವಸ್ಥಾನ ಸುಮಾರು 60 ವರ್ಷದಿಂದ ದೇವಸ್ಥಾನ ಇದೆ ಇಲ್ಲಿ. ಈ ದೇವಸ್ಥಾನದ ಮುಂದೆ ಇಲ್ಲಿ ಕಂಪ್ಲೀಟ್ ಒಂದು 15 ಅಡಿ ಜಾಗ ಒಳಗೆ ದೇವಸ್ಥಾನಕ್ಕೆ ಒಂದು ಪ್ರವೇಶ ದ್ವಾರ ಇದೆ.
ಹಾ
ಈ ದ್ವಾರ ಇದ್ದಾಗ ಸುಮಾರು 60 ವರ್ಷದಿಂದ ಇದೆ. ಮೊದಲು ಯಾವತ್ತೂ ಏನು ಪ್ರಾಬ್ಲಮ್ ಇರಲಿಲ್ಲ, ಓಪನ್ ಆಗಿತ್ತು. ಇಲ್ಲಿ ಸ್ವಲ್ಪ ಬೈಲಿರೋದಕ್ಕೆ ಹೆಂಗಸರು, ಕಾಲೇಜು ಮಕ್ಕಳು ಅವರು ಎಲ್ಲ ಬಂದು ಜಗಲಿ ಮೇಲೆ ಕುತ್ಕೊಂಡು ಆ ಕಾಲ ಕಳೀತಾರೆ ಬಸ್ ಬರೋವರೆಗೂ. ಇವಾಗ ಏನಾಗೈತೆ ಅಂದ್ರೆ ಯಾರೋ ಒಬ್ರಿಗೆ ಅನುಕೂಲ ಮಾಡಕ್ ಹೋಗಿ ಕಂಪ್ಲೀಟ್ ದೇವಸ್ಥಾನ ಇಲ್ಲಿ ರೂಮ್ ಕಟ್ಟಿದ್ರೆ ದೇವಸ್ಥಾನನೂ ಮುಚ್ಚೋಗುತ್ತೆ. ಪ್ಲಸ್ ಇಲ್ಲಿ ಒಂದು ಅಂಗಡಿ ಕಟ್ಟ ಇವತ್ತು ಯಾರೇ ಹೋಗಿ ಹೆಂಗಸರು ಯಾರೇ ಒಬ್ರು ಬಂದು ನಿಂತ್ಕೊಳ್ಳೋಕೆ ಜಾಗ ಇಲ್ಲ. ಯಾಕಂದ್ರೆ ಅವ್ರ ಅಂಗಡಿ ಕೊಟ್ಟು ಅವ್ರ ಬಾಡಿಗೆ ತಗೊಂಡ್ಮೇಲೆ ಯಾರು ನಿಲ್ಸಲ್ಲ, ಫಸ್ಟ್ ಖಾಲಿ ಮಾಡಿ ಅಂದ್ರೆ ಅವರು ಇದು ಮಾಡ್ತಾರೆ. ಅದಕ್ಕಾಗಿ ಅವ್ರ ಉದ್ದೇಶ ಏನಂತ ನಮ್ಗೆ ಗೊತ್ತಿಲ್ಲ. ಬಟ್ ನಾವು ಸಾರ್ವಜನಿಕವಾಗಿ, ನಾನು ಒಬ್ಬ ಸಾರ್ವಜನಿಕ ವ್ಯಕ್ತಿಯಾಗಿ, ಒಬ್ಬ ಪಂಚಾಯತ್ ಮೆಂಬರ್ ಆಗಿ ಅದು ಕೆಲಸ ಇವ್ರು ನಾನ್ಗೆ ಕೇಳ್ತಾರೆ ಬಂದು, ನೀವು ಒಬ್ಬ ಪಂಚಾಯತಿ ಮೆಂಬರ್ ಏನ್ ಮಾಡ್ತಾ ಇದೀಯಾ, ನೀನ್ ಕೇಳಕ್ ಅವ್ರ ಅಥಾರಿಟಿ ಇಲ್ವಾ ಅಂತ ಹೇಳಿದ್ದಕ್ಕೆ ನಾನು ಇಲ್ಲಿ ಪಂಚಾಯತಿ PDO ಮಟ್ಟಕ್ಕೆ ಇಲ್ಲಿಂದ ಗೋರಿಬೆನ್ನೂರು ಆ ಗೋರಿಬೆನ್ನೂರು ನಮ್ಮ ಅದಕ್ಕೆ ಸಂಬಂಧಿಸಿದ ಆಫೀಸರ್ಗಳ ಮಟ್ಟಕ್ಕೆ ಹೋಗಿ ಫೋನ್ಗಳು ಮಾಡಿ ನಾನು ಇದು ಮಾಡ್ತೀನಿ. ಅವರ ಆಶ್ವಾಸನೆ ಕೊಟ್ಟವ್ರಿಗೆ
ಸರ್, ನೀವು ಒಂದು ಗ್ರಾಮ ಪಂಚಾಯತಿ ಮೆಂಬರ್ ಆಗಿರೋದಕ್ಕೋಸ್ಕರ ನೀವು ನಾರ್ಮಲ್ ಆಗಿ ಈಸಿಯಾಗಿ ಆ ಒಂದು ತಹಸೀಲ್ದಾರ್ ಅವರ ಗಮನಕ್ಕೆ ಹೋಗ್ಬೋದಾಗಿತ್ತು, ತಹಸೀಲ್ದಾರ್ ಅವರ ಗಮನವನ್ನು ಸೆಳಿಬೋದಾಗಿತ್ತು.
ಹಾಕಿದ್ದೀನಿ, ಹೋಗಿದ್ದೀನಿ, ನಾನು ಹೋಗಿದ್ದೀನಿ. ಇಲ್ಲ
ಆದ್ರೆ ತಹಸೀಲ್ದಾರ್ ಅವರು ನೀವೆಲ್ಲ ಪಂಚಾಯತಿನಲ್ಲಿ ಯಾವುದೇ ಒಂದು ರೆಸ್ಪಾನ್ಸ್ ಸಿಗ್ತಾ ಇಲ್ಲ ಅಂತ ಅಂದ್ಮೇಲೆ ಒಂದು ನೋಟಿಸ್ ಅನ್ನ ಕಳಿಸಿದಿರಾ, ಓಕೆನಾ?
ಇಲ್ಲ ಇಲ್ಲ
ನೋಟಿಸ್ ಅನ್ನ ಕಳಿಸಿ ಸಹ ಅವರು ಯಾವುದೇ ಒಂದು ಪ್ರಕ್ರಿಯೆಯನ್ನ ನೀಡಿಲ್ಲ ಅಂತಂದ್ರೆ ನೀವು ತಹಸೀಲ್ದಾರ್ ಅವರ ಗಮನಕ್ಕೆ ತಗೊಂಡು ಹೋಗ್ಬೋದಾಗಿತ್ತು ಈ ಒಂದು ವಿಚಾರವನ್ನ.
ಇಲ್ಲ ಇಲ್ಲ ಪಂಚಾಯತಿಯಲ್ಲಿ ಹೋಗಿದ್ದೀನಿ ಮೇಡಮ್. ಅವರು ಏನ್ ತಗೊಳಂಗಿಲ್ಲ. ಅವರು ಬಂದು ಅವ್ರ ಪಂಚಾಯತಿಯಿಂದ ನೋಟಿಸ್ ಕಳಿಸಿ ನಿಜ ಕಂಪ್ಲೀಟ್ ಬೋರ್ಡ್ ಮೇಲೆ ನೋಟಿಸ್ ಬೋರ್ಡ್ ಹಾಕೋದೇ ಇದು ಯಾವುದೇ ಕಾರಣಕ್ಕೆ ಇಲ್ಲಿ ಕೆಲಸ ಮಾಡ್ಕೊಳ್ತು ಜನದ ಆ ಒತ್ತಾಯದ ಮೇರೆಗೆ ಜನರು ಪಬ್ಲಿಕ್ ಇದ್ ಮಾಡ್ಬೇಕು ಅಂತ ಅವರು ಪಂಚಾಯತಿಯವರು ರೆಸ್ಪಾನ್ಸ್ ಆಗದೆ PDO ಆಗ್ಲಿ ಇನ್ನೊಬ್ಬರಾಗ್ಲಿ ಅಲ್ಲಿ ಇದೆ ಪಂಚಾಯತಿ ಸಂಬಂಧಿಸಿರೋ ಆಫೀಸರ್ ನಾನು ಕನ್ಸಲ್ಟ್ ಮಾಡಿದ್ರೆ ಅವ್ರು ನಂಗೆ ಆಶ್ವಾಸನೆ ಕೊಟ್ಟಿದ್ದಾರೆ, ಕೃಷ್ಣ ಬೇರೆ ದಯವಿಟ್ಟು ನಾವು ಗ್ಯಾರಂಟಿ ಅದನ್ನ ನಿಲ್ಸಾಕ್ತೀವಿ, ಮಾಡ್ಕೊಡೋಣ ಅಂತ ಹೇಳವ್ರೆ. ಬಟ್ ಇಲ್ಲಿ ಪ್ರಿಪರೇಷನ್ ಯಾವ್ದು ತಗೊಳ್ಳಿಲ್ಲ. ನಾವೇನ್ ಹೇಳ್ತಾ ಇರೋದು ಅಂದ್ರೆ ನಾವು ಪಂಚಾಯತಿ ಮುಖಾಂತರ ಆಗ್ಲಿ ಇಲ್ಲ, ಅದೇ ನಾನು ಹೇಳ್ತಾ ಇದ್ದೀನಿ ಮೇಡಮ್, ಇದು ಸಾರ್ವಜನಿಕ, ನಾನೊಬ್ಬ ಇದರಲ್ಲಿ ಪಂಚಾಯತಿ ಮೆಂಬರ್ಗಳಿಂದ ಫಸ್ಟ್ ನಾನೊಬ್ಬ ಸಮಾಜ ಸೇವಕ, ಸುಮಾರು 25 ವರ್ಷದಿಂದ ನಾನು ಒಬ್ಬ ಸಮಾಜ ಸೇವಕ. ಅದಕ್ಕಾಗಿ ಈ ಶೆಲ್ಟರ್ಗೆ ಅದು ಏನು ಖರ್ಚು ಬೇಕಂತ ಬೇಕಾದ್ರೆ ಇವಾಗ ಮಾತಾಡ್ತಿದ್ದಲ್ಲ, ಇಷ್ಟು ಮಾತ್ರ ಮಾಡಿರೋ ಖರ್ಚಿಗೆ ಅದು ಏನು ಬೇಕಂತ ಖರ್ಚು ಪೂರ ನಾನೇ ಸ್ವಂತ ನಾನು ಕೈಯಿಂದ ಮಾಡ್ತೀನಿ. ನನ್ನ ಪಂಚಾಯತಿಗಾಗ್ಲಿ ಇಲ್ಲ ನಮ್ಮ ಹೋಸೂರು ಪಬ್ಲಿಕ್ಸ್ಗಾಗಿ ನಾನು ಅದನ್ನ ರೆಡಿ ಮಾಡ್ಕೊಡೋಕೆ ನಾನು ಸಿದ್ಧ ಇದ್ದೀನಿ. ಅದಕ್ಕಾಗಿ ಯಾವುದೇ ಇಲ್ಲಿ ಇದು ಪಂಚಾಯತಿ ಅವರಾಗ್ಲಿ, ನಾನು ಪಂಚಾಯತಿ ಮೆಂಬರ್ಗಳು, ನಮ್ಮ ಪಂಚಾಯತಿ ಅವರು ಅದಕ್ಕೆ ಇದು ಮಾಡಿ ರೆಸ್ಪಾನ್ಸ್ ಮಾಡ್ಬೇಕು. ಪಂಚಾಯತಿ ಅವರು ಅದು ಸಂಬಂಧಿಸಿದವರಾಗ್ಲಿ ಇಲ್ಲ ನಮ್ಮ ತಾಲೂಕಿನ ತಹಸೀಲ್ದಾರ್ ಆಗ್ಲಿ ಇದ್ರ ಕಡೆ ಗಮನ ಹರಿಸಿ ಆದಷ್ಟು ರೂಮ್ ಕಟ್ಟಕ್ಕೆ ಆಸ್ಪದ ಕೊಡದಂಗೆ ಇಲ್ಲಿ ಒಂದು ಬಸ್ ಸೆಂಟರ್ ಕಟ್ಟಕ್ಕೆ ಆದ್ರೆ ಎಲ್ಲ ಪ್ರತಿಯೊಬ್ಬರಿಗೂ ಇಡೀ ಊರಿಗೆ ಅನುಕೂಲ ಆಗುತ್ತೆ. ಯಾಕಂದ್ರೆ 10,000 ಪಾಪ್ಯುಲೇಷನ್ ಜನ ಇಲ್ಲಿ ಬಂದು ನಿಂತ್ಕೊಳ್ಳಕ್ಕೆ ಯಾರಿಗೂ ಒಂದು ಜಾಗ ಇಲ್ಲಿ ಏನೂ ಇಲ್ಲ ಇಲ್ಲಿ. ಅದಕ್ಕಾಗಿ ಬಸ್ ಸೆಂಟರ್ ಮಾಡ್ಕೊಡೋಣ ಅಂತ ನಾನು ರಿಕ್ವೆಸ್ಟ್ ಹೇಳ್ತಾ ಇದ್ದೀನಿ. ಇದಕ್ಕೆ ಬೇಕಾಗಿರೋ ಖರ್ಚು ಬೇಕಾದ್ರೆ ನಾನು ಸ್ವಜಾತಿಯ ನಾವು ಸಮಾಜ ಸೇವಕನಾಗಿ ಇದು ಇವಾಗ ಫಿನಿಶ್ ಮಾಡೋ ಖರ್ಚು ಬೇಕಾದ್ರೆ ನಾನೇ ಒತ್ಕೊಂಡು ಬೇಕಾದ್ರೆ ನಾನು ಫಿನಿಶ್ ಮಾಡ್ಕೊಡೋಕು, ನಾನು ಗೋಚರ ಜನಕ್ಕೆ ಅರ್ಪಣೆ ಮಾಡೋಕು ನಾನು ರೆಡಿ ಇದ್ದೀನಿ.
ಅಮ್ಮ, ನೀವ್ ಎಷ್ಟು ವರ್ಷದಿಂದ ಇಲ್ಲಿ ಅಂಗಡಿ ಇಟ್ಕೊಂಡಿದ್ದೀರಾ?
64 ವರ್ಷದಿಂದ ಇಲ್ಲೇ ಇದ್ದೀವಿ. ಮಕ್ಳು ಮಲಗಿಸ್ಕೊಂಡು ವ್ಯಾಪಾರ ಮಾಡ್ಕೊಂಡು ಇದ್ದೀವಿ. ನಮ್ಗ್ ತೊಂದ್ರೆ ಮಾಡ್ತಾವ್ರೆ, ನಾವ್ ಎಲ್ಲಿ ಇಕ್ಕೋಬೇಕು ಜಾಗ ಇಲ್ಲ. ಅವ್ರ ಅಂಗಡಿ ಮುಂದೆ ಇಕ್ಕಿದ್ರೆ ನಮ್ಮನ್ನ ಓಡಿಸ್ತಾರೆ. ನೀವು ದಯವಿಟ್ಟು ಇದನ್ನ ನಿಲ್ಸ್ಬಿಟ್ಟು ನಮ್ಗೆ ಹೆಣ್ಮಕ್ಳು ಬರೋದಕ್ಕೆ, ಪೇಷಂಟ್ ಬಂದ್ರೆ ಮಳೆ ಬರ್ತೆ, ಜಾಗ ಇಲ್ಲ, ಇಲ್ಲಿರೋದಕ್ಕೆ ಜಾಗ ಕೊಡಿ ಅಂತ ಬೇಡ್ಕೊಂತೀವಿ. ತೊಂದ್ರೆ ಮಾಡ್ತಾರೆ, ಇಲ್ಲಿ ಇಕ್ಬಾರ್ದು, ಬಾಡಿಗೆ ಕೊಡ್ತೀವಿ, ನಮ್ ಬಾಡಿಗೆ ಇಟ್ಕೊಂಡಿದ್ದೀವಿ, ಬೇರೆ ಇಕ್ಕೋ ಅಂತ ಬಿಸಾಕ್ತಾರೆ.
ಈಗ ಹ್ಮ್ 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 ಹ್ಮ್
ಬೀದಿ ವ್ಯಾಪಾರ ನಾವು ಬಡವ್ರು ಎಲ್ಗ್ ಹೋಗ್ಬೇಕು?
ಹ್ಮ್
ಅದಕ್ಕೆ ಇದು ಹೆಣ್ಮಕ್ಳು ನಮ್ಮಂತವ್ರ ಜೀವನ ಮಾಡ್ಕೊಬೇಕು, ಜಾಗ ಬೇಕು ಅಂತ ಬೇಡ್ಕೊಂತೀವಿ.
ನಿರ್ಮಾಣ ಮಾಡ್ತಾ ಇದ್ದಾರೆ. ಅದನ್ನ ನಿರ್ಮಾಣ ಮಾಡಬಾರ್ದು ಅನ್ನೋದು ಗ್ರಾಮಸ್ಥರ ಉದ್ದೇಶ. ಯಾಕಂತಂದ್ರೆ ಅಲ್ಲಿ ಸುಮಾರು ವರ್ಷಗಳಿಂದ ರಸ್ತೆ ಇತ್ತು, ರಸ್ತೆಯನ್ನ ಸ್ಥಗಿತಗೊಳಿಸಿ ಅಂಗಡಿ ಮಳಿಗೆ ನಿರ್ಮಾಣ ಮಾಡ್ತಾ ಇದ್ದಾರೆ.
ಹ್ಮ್
ಅದನ್ನ ಕಟ್ಟಿದ್ದೆ ಆದ್ರೆ ದೇವಸ್ಥಾನಕ್ಕೆ ಹೋತು ಅಂದ್ರೆ ಹೆಣ್ಣು ಮಕ್ಕಳು, ಶಾಲಾ ಮಕ್ಕಳು ಹಾಗೂ ಹೆಂಗಸರು ಬಂದು ಇಲ್ಲಿ ಆಶ್ರಯ ಪಡೆದು ಬಸ್ಗೆ ಹೋಗ್ತಕ್ಕಂಥದ್ದಕ್ಕೆ ವ್ಯವಸ್ಥೆ ಬೇಕು.
ಹ್ಮ್
ಆ ಅಂಗಡಿ ನಿರ್ಮಾಣ ಮಾಡದಂತೆ ಮಹಿಳಾ ತಂಗುದಾಣವನ್ನು ನಿರ್ಮಿಸಬೇಕು.
ಹ್ಮ್
ಈಗಿರ್ತಕ್ಕಂಥ ತಂಗುದಾಣ ಅದರಲ್ಲಿ ಹಿರಿಯ ಮುದುಕರು, ಯುವಕರು ಅವರೆಲ್ಲ ಅದರಲ್ಲಿ ಇರ್ತಾರೆ. ಹೆಣ್ಮಕ್ಳು, ಶಾಲಾ ಮಕ್ಕಳು ಕೂತ್ಕೊಳ್ಳೋದಕ್ಕೆ ಅನಾನುಕೂಲ ಇದೆ. ಇದು ಮಹಿಳೆಯರಿಗಾಗಿ ಮೀಸಲಾಗಿತ್ತು ತಂಗುದಾಣ ಮಾಡಬೇಕು ಅನ್ನೋದು ನಮ್ಮ ಉದ್ದೇಶ ಅಷ್ಟೇ. ಯಾರಿಗೂ ಸ್ವಾರ್ಥಕ್ಕಾಗಿ ಬಳಕೆ ಆಗಬಾರ್ದು.
ಸರ್, ಈ ಒಂದು ವಿಚಾರವಾಗಿ ನೀವು ತಹಸೀಲ್ದಾರ್ ಹತ್ರ ಏನಾದ್ರು ಬೇಡಿಕೆಯನ್ನ ಇಟ್ಟಿದ್ರಾ ಈ ಹಿಂದೆ?
ಇಲ್ಲ, ಗ್ರಾಮ ಪಂಚಾಯತಿ ಅವ್ರ ಗಮನಕ್ಕೆ ಕೊಟ್ಟಿದ್ದೀವಿ. ಅವರು ಗ್ರಾಮ ಪಂಚಾಯತಿ ಅವರ ಅದ್ರ ಬಗ್ಗೆ ಕ್ರಮ ತಗೊಳ್ಳೋದಾಗಿ ಅವರು ಭರವಸೆ ಕೊಟ್ಟಿದ್ದಾರೆ. ಆದ್ರೆ ಅವರು ಸಾರ್ವಜನಿಕರ ಒಂದು ಅಭಿಪ್ರಾಯದ ಮೇರೆಗೆ ಅವರು ಅನುಕೂಲ ಮಾಡ್ಕೊಡ್ತೀವಿ ಅಂತ ಹೇಳಿದ್ದಾರೆ.
ಅಂದ್ರೆ ಈಗ ಸಾರ್ವಜನಿಕರ ಹೇಳ್ತಿರ್ಬೇಕಾದ್ರೆ ಅವರು ಮತ್ತೆ ನೆಕ್ಸ್ಟ್ ಮುಂದಿನ ಒಂದು ಸ್ಟೆಪ್ ಅನ್ನ ತಗೋಬೋದಿತ್ತಲ್ವಾ?
ಇಲ್ಲ, ಅವರು ನೋಟಿಸ್ ಕೊಟ್ಟಿದ್ದಾರೆ.
ಅದಕ್ಕೆ ಅವರು ಕೆಲಸ ಸ್ಥಗಿತ ಮಾಡಿದ್ದಾರೆ, ಯಾವುದೇ ಪ್ರಕ್ರಿಯೆ ನಡೆಸ್ತಾ ಇಲ್ಲ. ಒಂದ್ ವೇಳೆ ಮುಂದೆ ಇದಾದಾಗ ಅವ್ರ ಗ್ರಾಮ ಪಂಚಾಯತಿ ಅವ್ರ ಗಮನ ಕೊಟ್ಟಾಗ ಅವ್ರು ಕ್ರಮ ತಗೊಂತಾರೆ.
ಹಾಗೆ ಇಲ್ಲಿ ಒಂದು ದೇವಾಲಯದ ಬಗ್ಗೆ ಒಂದೆರಡು ಮಾತುಗಳು ಹೇಳ್ತಾ ಇದ್ದಾರೆ. ಇಲ್ಲಿ ಪಕ್ಕದ ಮನೆಯಲ್ಲಿ ಪಕ್ಕ ಎಲ್ಲ ಮನೆಗಳಾಗ್ತಾ ಇದಾವೆ, ಹಾಗೆ ಅಂಗಡಿಗಳಾಗ್ತಾ ಇದಾವೆ.
ಈಗ ಇದು ದೇವಸ್ಥಾನ ಇದೆ, ಅವರು ಆದಾಯ ಬೇಕು ಅಂತಂದ್ರೆ ಈಗಾಗ್ಲೇ ಅವರು ಅರ್ಚಕರಿಗೂ ಅವರ ಕಮಿಟಿಯವರ ಕೆಲವರು ಹಿತೈಷಿಗಳು ಮನೆಗಳು ನಿರ್ಮಾಣ ಮಾಡ್ಕೊಂಡಿದ್ದಾರೆ. ಅವ್ರನ್ನ ಮಾಡದೆ ಬೇಕಾದ್ರೆ ಅಂಗಡಿಗಳು ಕಟ್ಕೊಂಡು ರಸ್ತೆ ಭಾಗಕ್ಕೆ ಇಟ್ಕೊಂಡು ಆದಾಯ ಮಾಡ್ಕೋಬಹುದಾಗಿತ್ತು. ಇರ್ತಕ್ಕಂಥ ಸ್ಥಳವನ್ನ ದುರುಪಯೋಗ ಪಡಿಸ್ಕೊಂಡು ಈಗ ದಾರಿ ಇರ್ತಕ್ಕಂಥ ಜಾಗದಲ್ಲಿ ಅಂಗಡಿ ನಿರ್ಮಾಣ ಮಾಡಿ ದೇವಸ್ಥಾನಕ್ಕೆ ಅಡ್ಡ ಮಾಡ್ತಾ ಇರ್ತಕ್ಕಂಥ ವ್ಯವಸ್ಥೆ ಆಗ್ತಾ ಇದೆ.
ಓಕೆ.
ಇನ್ನೊಂದು ಗ್ರಾಮ ಪಂಚಾಯತಿ ಊರ್ ಚರಂಡಿ ಸಹ ಈ ಅಂಗಡಿ ಕೆಳಗಿದೆ. ಅದೇನಾದ್ರೂ ತುಂಬಲಾರ ಮಾಡಿದಾಗ ತೆಗೆಯೋದು ಕೂಡ ಬಹಳ ಅನಾನುಕೂಲ ಆಗ್ತದೆ. ಆ ರೀತಿ ತೊಂದರೆಗಳು ಇದೆ. ಅದಕ್ಕೆ ತಂಗುದಾಣ ಮಾಡಬೇಕು ಅನ್ನೋದು ನಮ್ಮ ಉದ್ದೇಶ.
ಇಷ್ಟೆಲ್ಲ ಸಮಸ್ಯೆಗಳು ಇರ್ಬೇಕಾದ್ರೆ ನೀವು ಊರಿನ ಮುಖ್ಯಸ್ಥರು ಅಥವಾ ಅವರ ಗಮನಕ್ಕೆ ಏನಾದ್ರು ಹೋಗಿದ್ಯಾ ಅಥವಾ ಅವ್ರೇನಾದ್ರು ಇದ್ರ ಬಗ್ಗೆ ಮಾತಾಡಿದಾರಾ?
ಓ ಮೇಡಮ್, ಗ್ರಾಮ ಪಂಚಾಯತಿ ಗಮನ ಕೊಟ್ಟ ಮೇಲೆ ಅಧಿಕಾರಿಗಳು, ಸದಸ್ಯರು ಎಲ್ಲ ಅದರ ಬಗ್ಗೆ ಗಮನ ವಹಿಸಿದ್ದಾರೆ. ಅವರು ಒತ್ತಾಯ ಮಾಡ್ತಾ ಇದ್ದಾರೆ, ಸಾರ್ವಜನಿಕವಾಗಿರ್ಬೇಕು, ಯಾರೇ ವೈಯಕ್ತಿಕವಾಗಿ ದುಡಿಮೆ ಮಾಡ್ಕೊಳ್ಳೋದಕ್ಕೆ ಅನುಕೂಲ ಮಾಡಬಾರ್ದು ಅನ್ನೋ ಒಂದು ಉದ್ದೇಶ ಅವ್ರದ್ದು ಇದೆ, ಗ್ರಾಮಸ್ಥರದ್ದು ಇದೆ.
ಓಕೆ. ಈಗ ಇಲ್ಲಿ ಯಾರ ಅಂಗಡಿಯನ್ನ ನಿರ್ಮಾಣ ಮಾಡ್ತಿದ್ರು ಅವ್ರು ಏನ್ ಮಾತುಗಳನ್ನ ಹೇಳ್ತಾ ಇದಾರೆ?
ಅವ್ರು ಯಾರು ಅದ್ರ ಬಗ್ಗೆ ಪ್ರಸ್ತಾವನೆ ಮಾಡ್ತಾ ಇಲ್ಲ. ಯಾರು ನಾವು ಕಟ್ಟಿಸ್ತಾ ಇದೀವಿ ಅಂತ ಹೇಳ್ಬಿಟ್ಟು ಯಾರು ಮುಂದೆ ಬರ್ತಾ ಇಲ್ಲ. ಕೇವಲ ಲೇಬರ್ಸ್ ಬಿಟ್ಟು ಕೆಲಸ ಮಾಡ್ತಾ ಇದಾರೆ. ಅವ್ರನ್ನ ಕೇಳಿದಾಗ ಕಮಿಟಿ ಅವ್ರು ಹೇಳಿದಾರೆ ಮಾಡ್ತೀವಿ ಅಂತ ಅವ್ರು ಹೇಳ್ತಾ ಇದಾರೆ. ಕಮಿಟಿ ಅವರು ಇದ್ರ ಬಗ್ಗೆ ಯಾವುದೇ ಪ್ರಸ್ತಾಪ ಮಾತಾಡ್ತಾ ಇಲ್ಲ.
ಹಾ, ಸರಿ.
ವ್ಯಾಪಾರಸ್ಥವ್ರಿಗೂ ತೊಂದ್ರೆನೆ, ದೇವಸ್ಥಾನ ಬರೋರ್ಗೂ ತೊಂದ್ರೆನೆ, ಪ್ರತಿಯೊಂದಕ್ಕೂ ತೊಂದ್ರೆನೆ. ಅಡ್ಡಿ ಕಟ್ಟಿಬಿಟ್ರೆ ದೇವಸ್ಥಾನ ಕಾಣಿಸಲ್ಲ. ವ್ಯಾಪಾರ ಮಾಡೋರ್ಗು ನಮ್ಗೂ ತೊಂದ್ರೆನೆ. ಅಲ್ಲಿ ಆ ಕಡೆ ಇಡ್ತಾ ಇದೀವಿ, ಇವಾಗ ಅದ್ ಕಟ್ಟಿ ಇಲ್ಲಿ ಇಟ್ಟಿದೀವಿ. ಇಲ್ಲಿ ಇಟ್ರು ತೊಂದ್ರೆ ಅಲ್ವಾ? ಅವ್ರು ಬಂದ್ರೆ ನಮ್ಗೆ ಇರ್ತಲ್ಲ, ಅಲ್ಲಾದ್ರೆ ಸರಿಯಾಗಿರೋದು. ಪ್ರತಿಯೊಂದಕ್ಕೂ ತೊಂದ್ರೆ ಮಾಡ್ತಾ ಇದ್ದಾರೆ. ಅದನ್ನ ನಿಲ್ಸ್ಕೊಡ್ರಿ ಅಷ್ಟೇ. ಮಾಡಿ ಏನಾನ ಒಂದು ಇದ್ ಮಾಡಿ ನಿಲ್ಸ್ಕೊಡ್ರಿ. ನಾವು 56 ವರ್ಷದಿಂದ ವ್ಯಾಪಾರ ಮಾಡೋದು, ನಾವ್ ಮಾತಾಡಕ್ ಆಗಲ್ಲ. ಒಬ್ರು ಆ ತರ ಅಂತಾರೆ, ಈ ತರ ಅಂತಾರೆ. ಯಾರ್ ಮಾತ್ ಕೇಳ್ಬೇಕು? ಅದಕ್ಕೆ ತೊಂದ್ರೆ ಆಗುತ್ತೆ.
ಅವ್ರು ಹೇಳ್ತಾ ಇದ್ರು ಒಂದು ದೇವಸ್ಥಾನದ ಕಮಿಟಿ ಮೆಂಬರ್ಸ್ ಒಬ್ಬರ ಮೇಲೆ ಒಬ್ರು ಹೇಳ್ಕೊಂತಂದ್ರೆ ಯಾರು ಸಹ ಮುಂದೆ ನಾನೇ ಮಾಡ್ತಾ ಈ ಕೆಲ್ಸ ಅಂತ ಯಾರು ಒಪ್ಕೊಂತ ಇಲ್ಲ. ಇಂಥ ಕೆಲ್ಸವನ್ನ ಯಾರು ತಾನೇ ಏನಕ್ ಮಾಡ್ತಾರೆ? ಒಬ್ಬ ದೇವಸ್ಥಾನದಲ್ಲಿರುವಂತಹ ಕಮಿಟಿ ಮೆಂಬರ್ಸ್ ಈ ತರ ಮಾಡ್ತಾ ಇದ್ರೆ ಆ ದೇವ್ರು ಮೆಚ್ತಾನ? ಒಂದಕ್ಕೆ ಸೆಕೆಂಡ್ ನಾವ್ ಯೋಚನೆ ಮಾಡ್ಬೇಕಾಗತ್ತೆ. ನಾವ್ ದೇವಸ್ಥಾನಕ್ಕೆ ಹೋಗ್ತೀವಿ, ಅಪ್ಪ ನಮ್ಮನ್ನೆಲ್ಲ ಕಾಪಾಡಪ್ಪ, ನಮ್ಮ ಸಮಸ್ಯೆಗಳನ್ನ ನಿರ್ವಹಿಸಪ್ಪ ಅಂತ. ಆದ್ರೆ ದೇವಸ್ಥಾನದಲ್ಲಿ ದೇವರಿಗೆ ಪೂಜೆ ಮಾಡುವಂತಹ ವ್ಯಕ್ತಿಗಳೇ ಈ ತರ ಕೆಲ್ಸಗಳು ಮಾಡ್ತಾ ಇದ್ರೆ, ಈ ತರ ಒಂದು ಅನ್ಯಾಯ ಕೆಲಸಗಳನ್ನ ಕೈ ಹಿಡಿತಿದ್ದಾರೆ ಅಂದ್ರೆ ಬೇಜಾರಾಗುವಂತಹ ಸಂಗತಿ. ಮತ್ತೆ ಮತ್ತೊಂದು ಏನಪ್ಪಾ ಅಂತಂದ್ರೆ, ಈ ಸರ್ಕಾರದಲ್ಲಿ ಇರುವಂತಹ ಸ್ಥಳ ಆಗಿರೋದಕ್ಕೋಸ್ಕರ ಒಂದು ಜನರಿಗೋಸ್ಕರನೇ ಅದು ಉಪಯೋಗ ಆಗ್ಬೇಕು. ಅದು ಬಿಟ್ಟು ಯಾರೋ ಒಬ್ಬರ ಸ್ವಾರ್ಥಕ್ಕೆ ಉಪಯೋಗ ಆಗ್ಬಾರ್ದು. ಅವ್ರು ಹೇಳ್ತಾರೆ ನಾನು ಏನೇ ನಿಭಾಯಿಸೋದಕ್ಕೆ ರೆಡಿ ಇದ್ದೀನಿ, ಆಲ್ರೆಡಿ ಒಂದು ಪಂಚಾಯತಿ ಕಡೆಯಿಂದ ಅದು ಅವ್ರಿಗೆ ನೋಟಿಸ್ ಹೋಗಿದೆ, ಅದನ್ನೆಲ್ಲ ಸ್ಟಾಪ್ ಮಾಡ್ತೀವಿ, ಇನ್ನು ಮುಂದೆ ಅದನ್ನ ಏನೇ ಆಗ್ಲಿ ನಾನು ಜವಾಬ್ದಾರಿ ತಗೊಂಡು ನಿಭಾಯಿಸೋದಕ್ಕೆ ರೆಡಿ ಇದೀನಿ ಅಂತ ಹೇಳ್ತಾ ಇದ್ರು. ಹಾಗೆ ಇಲ್ಲಿರುವಂತಹ ಸಮಸ್ಯೆಯನ್ನ ಈಗಾಗಲೇ ಸರ್ಕಾರದ ಮಟ್ಟಿಗೂ ಸಹ ಹೋಗ್ಬೇಕು, ಈ ಒಂದು ಸಮಸ್ಯೆಗೆ ಒಂದು ಪರಿಹಾರ ಕಂಡುಕೊಳ್ಬೇಕು ಅಂತ ನಾನು ಕೇಳ್ಕೊಳ್ತಾ ಇದ್ದೀನಿ. ಇದೇ ತರ ಇನ್ನಷ್ಟು ವಿಡಿಯೋಸ್ಗೋಸ್ಕರ ನೀವು ನೋಡ್ತಾ ಇರಿ ನಮ್ಮ ಚಾನಲ್ ಅನ್ನ. ನಿಮ್ಗೆ ಏನಾದ್ರು ಈ ಒಂದು ವಿಚಾರದ ಬಗ್ಗೆ ಒಂದು ಕಮೆಂಟ್ ಬಾಕ್ಸ್ ಅಲ್ಲಿ ಕಮೆಂಟ್ ಅನ್ನ ಹಾಕಿ, ಹಾಗೆ ಮಿಸ್ ಮಾಡಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.